ನಮಸ್ಕಾರ. ಈ ದಿನ ಆಧ್ಯಾತ್ಮಿಕದಲ್ಲಿ ಕೆಲವು ಬದಲಾವಣೆಗಳನ್ನ ತರ್ತಕ್ಕಂಥ ಜಾತಕಗಳನ್ನು ನೋಡೋಣ. ಜಾತಕದಲ್ಲಿ ಒಂದು ಮನೆ ಹೇಳುತ್ತೆ, ನೀನು ಈ ಭೂಮಿಗೆ ಬಂದಿದೀಯಾ, ಮೊದಲನೇ ಮನೆ. ಬಂದ ನಂತರದಲ್ಲಿ ನಿನ್ನ ರೂಪ ಹೇಗಿದೆ, ನಿನ್ನ ಬಿಹೇವಿಯರ್ಸ್ ಹೇಗಿದೆ, ವರ್ತನೆಗಳು ಹೇಗಿದೆ, ಅದೆಲ್ಲವನ್ನ ಮೊದಲನೇ ಮನೆ ಹೇಳುತ್ತೆ. ಅಂದ್ರೆ ಪ್ರತಿಯೊಬ್ರು ಈ ಭೂಮಿಗೆ ಬಂದಾಗ ಅಲ್ಲಿ ತನ್ನದೇ ಆದ ರೂಪಗಳನ್ನ, ತನ್ನದೇ ಆದ ಛಾಯೆಗಳನ್ನ ಮೂಡಿಸ್ತಕ್ಕಂಥ ಗ್ರಹಗಳು ಇಲ್ಲಿರ್ತವೆ. ಈ ಗ್ರಹಗಳ ಚಲನೆ ಇದೆಯಲ್ಲ, ಇದು ನಿಮ್ಮ ಜೀವನದ ಏನಾಗ್ಬೇಕು ಅನ್ನೋದ್ರ ನೆಕ್ಸ್ಟ್ ಮನೆನೇ ಇಲ್ಲಿ ರೆಡಿ ಆಗಿರುತ್ತೆ ನಿಮ್ಮ ಕುಟುಂಬ. ಆ ಕುಟುಂಬ ಮತ್ತು ಸತ್ಸಂಗ, ನಿಮ್ಮ ಪರಿಸರ ಎಲ್ಲವೂ ಸೇರಿ ನಿಮ್ಮನ್ನ ರೂಪಾಂತರಗೊಳಿಸ್ತವೆ. ಏನು ಈ ಮಗು ಇದೇ ಆಗ್ಬೇಕು ಅನ್ನೋದೇ ನೆಕ್ಸ್ಟ್ ಇರ್ತದೆ. ಸೊ ಇದನ್ನ ಸರಳವಾಗಿ ತಿಳ್ಕೊಂಡು ಇದರಲ್ಲಿನ ಪೂರ್ತಿ ತಲೆನಾಗಿ ನನ್ ಜಾತಕ ಹಿಂಗಿದೆ ಅಂತ ನೋಡೋಂಗಿಲ್ಲ, ಎಷ್ಟು ಅಷ್ಟೇ ನೋಡ್ಕೊಂಡು ಹಿಂಗಿದೆ, ನನ್ಗೆ ಇದನ್ನ ಮಾಡ್ಲಿಕ್ಕೆ ಆಸೆ ಆಗ್ತಾ ಇದೆ, ಓಕೆ ಅದನ್ನ ಮಾಡಿ. ನೆಕ್ಸ್ಟ್ ಏನೇನು ಅನ್ನೋದೇ ಇದು ಒಂದು ಕಾನ್ಸೆಪ್ಟ್. ಏನು ಏನ್ ಮಾಡ್ಲಿಕ್ಕೆ ಈ ಭೂಮಿಗೆ ಬಂದಿದೀಯಾ ಅದನ್ನ ಸರಿಯಾಗಿ ತಿಳ್ಕೊಂಡು ಮಾಡು ಅಷ್ಟೇ. ಅದು ಪ್ರಜ್ಞಾಪೂರ್ವಕವಾಗಿ ಧ್ಯಾನದ ಸ್ಥಿತಿಯಿಂದ, ಪೂಜೆಯ ಸ್ಥಿತಿಯಿಂದ, ಹೋಮದ ಸ್ಥಿತಿಯಿಂದ ನಿನ್ನ ಮನಸ್ಸಿಗೆ ಇಷ್ಟ ಅನ್ಸುತ್ತೆ ಒಂದು ಯಾವುದೋ ಒಂದು ಪೂಜೆನೋ, ಹೋಮನೋ, ಸತ್ಸಂಗನೋ, ಭಜನೆನೋ, ಕೀರ್ತನೆ ಕೇಳೋದೋ, ಪುಣ್ಯಕ್ಷೇತ್ರಗಳ ದರ್ಶನನೋ, ಸಮ್ ಏನ್ ಇಷ್ಟ ಆಗುತ್ತೆ ಅದನ್ನ ನಿಮ್ಮ ಗ್ರಹಗಳ ಚಲನ ಚಲನೆಯನ್ನ ನೋಡ್ಕೊಂಡು ಅದ್ರ ತಕ್ಕಾಗಿ ಹೋದಾಗ ನೀವು ನಿಮ್ಮ ಗುರಿಯನ್ನ ನೆಮ್ಮದಿಯಿಂದ ಮುಟ್ತೀರಿ. ಇಲ್ಲ ಅಂದ್ರೆ ಮುಂದೆ ಏನೇನು ಪ್ರೆಷರ್ಗಳನ್ನ ಹಾಕತ್ತಿರೋ ಮೆದುಳಿಗೆ ಅಲ್ಲಿ ಶುರುವಾಗುತ್ತೆ B P, sugar, thyroid, cancer ಎಲ್ಲ ಕಾಯಿಲೆಗಳು. ಹೀಗಾಗಿ ನಮಗೆ ಬರ್ತಕ್ಕಂಥ ಕಾಯಿಲೆಗಳಿಂದ ಹಿಡಿದು ಎಲ್ಲವೂ ಕೂಡ ನಮ್ಮ ಒಳಗಡೆ ತೆಗೆದುಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿದೆ. ನಾನು ಯಾವ ವಿಷಯವನ್ನ ಮಾನಸಿಕವಾಗಿ ತೆಗೆದುಕೊಂಡಿದ್ದೇನೋ ಅದ್ರ ತಕ್ಕಂತ ಕಾಯಿಲೆಗಳು ಇಲ್ಲಿ ತೋರ್ಸುತ್ತೆ. ಆರನೇ ಮನೆಯಲ್ಲಿ ಇಲ್ಲಿಂದ ಆರನೇ ಮನೆ ಕಾಯಿಲೆಗಳನ್ನು ತೋರಿಸುತ್ತೆ. ಯಾವ ತರನಾದ ಕಾಯಿಲೆಗಳನ್ನು ನೀನು ಆ ಮಾಡ್ಕೊಂಡಿದ್ಯಾ, ಏನ್ ಮಾಡ್ಕೊಂಡಿದ್ಯಾ, ರಿಸೀವ್ ಮಾಡ್ಕೊಂಡಿದ್ಯಾ, ಹೆಂಗೆ ನಿನ್ನ ಸಾಫ್ಟ್ವೇರ್ ಅಲ್ಲಿ, ನಿನ್ನ ಮೆದುಳಲ್ಲಿ ಆ ಗ್ರಹಗತಿಗಳ ಚಲನೆಯನ್ನ ನೋಡ್ಕೊಂಡು ಸರಿಯಾದ ಪ್ರೆಡಿಕ್ಷನ್ ಮಾಡ್ಕೊಂಡಾಗ so you are a winner. ಹೇಗೆ ವಿನ್ ಆಗ್ತೀರಿ ಅಂದ್ರೆ, ನಂದು ಈಗಿದೆ ಪೊಸಿಷನ್, ನಾನು ಹಿಂಗ್ ಮಾಡೋಣ ಅಷ್ಟೇ. ಇದು ನೋಡ್ಕೊಂಡಾಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಚರಿತ್ರೆಯಲ್ಲಿ, ಓ ನಂದು ಈ ತರ ಇದೆ ಅಂತ. ಇದು ನೂರಕ್ಕೂ ನೂರು ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಅದ್ರೊಳಗಡೆ ಇನ್ವಾಲ್ವ್ ಆಗಿ ನೋಡಿ. ಹೊರಗಡೆಯಿಂದ ಏನೇನೋ ನೋಡೋದಲ್ಲ, ಸತ್ಯವನ್ನ ಅರ್ಥಕೊಂಡು ನಿಮ್ಮ ಜಾತಕದ ಡೇಟ್ ಆಫ್ ಬರ್ತ್ ಟೈಮ್ ಇದ್ರೆ ಮಾತ್ರ ಇದನ್ನ ಬಿಲೀವ್ ಮಾಡಿ. ಇಲ್ಲ ಅಂದ್ರೆ ಹೆಸರಿನ ಮೇಲೆ ಇನ್ನೊಂದ್ರ ಮೇಲೆ ನೋ ಆಸ್ಟ್ರಾಲಜಿ, ಅದು ಅಲ್ವೇ ಅಲ್ಲ. ಹಿಂಗಾಗಿ ಬಹಳಷ್ಟು ಜನ ಇದನ್ನ ಜಾಸ್ತಿ ತಲೆಗೆ ಹಚ್ಕೊಳ್ಳಲ್ಲ. ಆಸ್ಟ್ರಾಲಜಿ ಅಂದ್ರೆ ಎಲ್ಲಿ ಹಚ್ಕೊಳ್ಳೋಕ್ ಸಾಧ್ಯ ಇದೆ ಅಂದ್ರೆ, ಡೇಟ್ ಆಫ್ ಬರ್ತ್ ಟೈಮ್ ಇದ್ರೆ ನಿಮ್ಮ ಕೊನೆಯ ಸ್ಥಿತಿಯ ಯಾವ್ಯಾವ ಘಟ್ಟಗಳನ್ನ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು. ಅಷ್ಟು ಕರೆಕ್ಟ್ ಆಗಿದೆ ಇದು. ಖಗೋಳ ವಿಜ್ಞಾನದಲ್ಲಿ ಅದ್ಭುತ ಚರಿತ್ರೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಜ್ಞಾನಿಗಳು ಪುರಂದ ಎಂತೆಂಥವ್ರು ಇದ್ದಾರೆ, ಎಂಥವ್ರು ಅವರು ಅದ್ಭುತವಾದ ಒಂದು ಕಾನ್ಸೆಪ್ಟ್ ರೆಡಿ ಮಾಡಿಟ್ಟಿದ್ದಾರೆ, ಸಣ್ಣದಲ್ಲ ಇದು. ಹೀಗಾಗಿ ಇದನ್ನ ಸರಿಯಾದ ಒಂದು ಪ್ರೆಡಿಕ್ಷನ್ ನೋಡಿಕೊಂಡು ನಿಮ್ಮ ಜಾತಕ ನಿಮ್ಗಿಲ್ಲ ನಲವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಡೇಟ್ ಆಫ್ ಬರ್ತ್ ಸಿಗಲ್ಲ, ನನಗೆ ಗೊತ್ತು. ಸೊ ನಿಮ್ಮ ಮಕ್ಕಳದ್ದು ಇದ್ದೇ ಇರುತ್ತಲ್ಲ, ಅದನ್ನ ಮಾತ್ರ ಸರಿಯಾಗಿ ಬರೆದಿಟ್ಟು ಸರಿಯಾಗಿ ಅನಲೈಸ್ ಮಾಡಿ ಅವ್ರಿಗೆ ಇದನ್ನ ಮಾಡೋಣ. ಓಕೆ, ಈ ದಿನದ thank you, ನಮಸ್ತೆ.